ನಮಸ್ಕಾರ, Ganesh Kasaragod, N K R T ವಿಗಾಗಿ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದರೆ ಒಂದು ಸಿನಿಮಾದ ಎಲ್ಲ ರೀತಿಯ ಡಿಸೆಕ್ಟ್ ಮಾಡುವಂಥ ಪ್ರೋಗ್ರಾಮ್ ಇದು. ಈ ಸಂಚಿಕೆಯಲ್ಲಿ ನಾನು ಡಿಸೆಕ್ಟ್ ಮಾಡಲು ತೆಗೆದುಕೊಂಡಿರೋ ಸಿನಿಮಾ Sharapanjara. Sharapanjara, ಶರ ಬಾಣ, ಅದರದ್ದೇ ಒಂದು ಪಂಜರ, ಆ ಪಂಜರದೊಳಗೆ ಒಂದು ಹಕ್ಕಿ, ಒಬ್ಬ ನಾಯಕಿ, ಇದು ಕಾನ್ಸೆಪ್ಟ್ Sharapanjara ಅಂತ. ಈ Sharapanjara ಮೂಲತಃ ಒಂದು ಕಾದಂಬರಿ, ತ್ರಿವೇಣಿಯವರು ಬರೆದಂತಹ ಒಂದು ಕಾದಂಬರಿ Sharapanjara. ಪುಟ್ಟಣ್ಣವರಿಗೆ ನಾಗರಹಾವುಗಿಂತಲೂ ಮೊದಲು ದೊಡ್ಡ ಹೆಸರು ತಂದುಕೊಟ್ಟ ಮೂರು ಸಿನಿಮಾ ಅಂದರೆ ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ ಮತ್ತು Sharapanjara. ಹಾಗೆ ನೋಡಿದರೆ ಈ ಮೂರು ಸಿನಿಮಾದಿಂದ ಬಂದಂಥ ಖ್ಯಾತಿ ನಾಗರಹಾವಿಂದ ಬಂದಂಥ ಖ್ಯಾತಿ ಈಕ್ವಲ್ ಅಂತೇಳಿ ಹೇಳ್ಬೋದು. ಪುಟ್ಟಣ್ಣವರು ತ್ರಿವೇಣಿಯವರ ಕಾದಂಬರಿಯನ್ನು ಆಧರಿಸಿ ಸಿನಿಮಾ ಮಾಡಿದರು ಅಂತ ಹೇಳಿದೆ. ಆದರೆ ಆ ತ್ರಿವೇಣಿಯವರನ್ನು ಸ್ವತಃ ಅವರು ಆಹ್ವಾನ ಮಾಡಿದರು. ಏನಂದರೆ, ನನ್ನ ಈ ಸಿನಿಮಾಕ್ಕೆ ನೀನು ಸಂಭಾಷಣೆ ಬರ್ಕೊಡ್ಬೇಕು ಅಂತೇಳಿ. ತ್ರಿವೇಣಿಯವರು Sharapanjara ಸಿನಿಮಾಕ್ಕೆ ಸಂಭಾಷಣೆ ಬರೆದಿದ್ದಾರೆ. ಜೊತೆಯಲ್ಲಿ ಪುಟ್ಟಣ್ಣ ಕಣಗಾಲು ಕೂಡ ಸೇರಿಕೊಂಡು ಬರೆದಿರುವಂಥ ಸಂಭಾಷಣೆ ಬರೆದಿರುವಂಥ ಸಿನಿಮಾ ಇದು.
ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಮನ್ನು ವಿಶ್ ಮಾಡೋ ಸಂತೋಷದಲ್ಲಿ ಫೋರ್ಸ್ ಕೈ ಹೀಗನ್ಬಿಟ್ಟೆ, ಕಾಲಿಂಗ್ ಬೆಲ್ಲು ಕೈ ಹಿಟ್ಟಾಗ್ಬಿಡ್ತು. Oh sorry. Oh excuse me sir.
ಆ ಕಾಲದಲ್ಲಿ ಶರಪಂಜರಕ್ಕೆ ಎಷ್ಟು ಖರ್ಚಾಗಿರ್ಬೋದು ಯೋಚನೆ ಮಾಡಿ. ಸುಮಾರು ಹತ್ತು ಲಕ್ಷ ರೂಪಾಯಿ. ಐವತ್ನಾಲ್ಕು ವರ್ಷಗಳ ಹಿಂದೆ ತಯಾರಾದಂಥ ಶರಪಂಜರಕ್ಕೆ ಖರ್ಚಾದ್ದು ಹತ್ತು ಲಕ್ಷ ರೂಪಾಯಿ. ಈ ಐವತ್ನಾಲ್ಕು ವರ್ಷಗಳಲ್ಲಿ ಹತ್ತು ಲಕ್ಷ ಯಾವ ಮಟ್ಟಕ್ಕೆ ಎಷ್ಟು ಕೋಟಿ ಆಗಿರ್ಬೋದು ಅಂತ ನೀವು ನೀವೇ ಲೆಕ್ಕಾಚಾರ ಹಾಕೋಣ. ಅಷ್ಟು ಕೋಟಿ ಸಿನಿಮಾದು ಆ ಕಾಲದಲ್ಲಿ ಮಾಡಿರೋದು. ಈ ಕಾಲದಲ್ಲಿ ಅದೇ ಸಿನಿಮಾನ ಮಾಡಬೇಕಾದ್ರೆ ಕೋಟಿಗಟ್ಟಲೆ ಖರ್ಚು ಮಾಡಲೇಬೇಕಾಗಿತ್ತು. ಇದು ಹತ್ತು ಲಕ್ಷದಲ್ಲಿ ಮುಗಿಸಿದ್ದಾರೆ. ಈ ಸಿನಿಮಾದ ಅಧಿಕೃತವಾದಂತಹ ಪ್ರೊಡ್ಯೂಸರ್ ಸಿ ಎಸ್ ರಾಜ ಅಂತೇಳಿ, ಅವರ ಕಥೆಯನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ಈಗ ಸಿನಿಮಾದ ಬಗ್ಗೆ ಬರೋಣ. ಬಟ್ ಸಿ ಎಸ್ ರಾಜ ಅವರಿಗೆ ಬಲಗೈ ಆಗಿ ನಿಂತವರು ದುಡ್ಡಿನ ವಿಚಾರದಲ್ಲಿ, ಫೈನಾನ್ಸ್ ಮಾಡೋ ವಿಚಾರದಲ್ಲಿ ದೊಡ್ಡಬಳ್ಳಾಪುರದ ರೇಷ್ಮೆ ವ್ಯಾಪಾರಿ ಕೆ ಸಿ ಎನ್ ಗೌಡರು. ಅವರು ಅಕಸ್ಮಾತ್ ಅವರು ಇಲ್ಲದೇ ಇರ್ತಿದ್ರೆ ಬಹುಶಃ Sharapanjara ಸಿನಿಮಾ ಆಗ್ತಾನೇ ಇರಲಿಲ್ಲ. ಯಾಕೆಂದರೆ Sharapanjara ಸಿನಿಮಾದ ಸಂದರ್ಭದಲ್ಲಿ, ಶೂಟಿಂಗ್ ಸಂದರ್ಭದಲ್ಲಿ ನಡೆದ ಹಲವು ಅನಾಹುತ ಅನಾಹುತಗಳು, ಅದು ಫೈನಾನ್ಸಿಗಾಗಿರ್ಬೋದು ಅಥವಾ ಶೂಟಿಂಗ್ನಲ್ಲೇ ಬೇರೆ ಬೇರೆ ರೀತಿಯಲ್ಲಿ ಅಡಚಣೆ ಬಂದಿರ್ಬೋದಾಗಿರ್ಬೋದು, ಎಲ್ಲವನ್ನು ದಾಟಿಕೊಂಡು ಬಂದಂತಹ ಪುಟ್ಟಣ್ಣವರು ಕೊನೆಗೂ ಒಂದು ಅದ್ಭುತವಾದ ಸಿನಿಮಾನ ನಮ್ಮ ಮುಂದಿಟ್ಟಿದ್ದಾರೆ. Sharapanjara ಎಲ್ರಿಗೂ ತಿಳಿದಿರುವಂತಹ ಒಂದು ಮನೋವಿಶ್ಲೇಷಣಾತ್ಮಕ ಕಥೆ ಹೊಂದಿರುವಂಥ Cinema. ಇದರ ಚಿತ್ರೀಕರಣ ನಡೆದಿದ್ದು ಮಡಿಕೇರಿ, ಬಿಳಿಗಿರಿ ರಂಗನಬೆಟ್ಟ, ಶ್ರೀರಂಗಪಟ್ಟಣ ಮೊದಲಾದ ರಮ್ಯ ಸ್ಥಾನಗಳಲ್ಲಿ. ಪುಟ್ಟಣ್ಣ ಅವರು ಕರ್ ಇಡೀ ಕರ್ನಾಟಕವನ್ನು ತಮ್ಮ ಸಿನಿಮಾದ ಮೂಲಕ ತೋರಿಸ್ತಾ ಬಂದರು. ಬೇರೆ ಬೇರೆ ಸಿನಿಮಾದಲ್ಲಿ ಬೇರೆ ಬೇರೆ ಲೊಕೇಶನ್, ಅದ್ಭುತ ಅದು ಕಲ್ಪನೆ. ಕರ್ನಾಟಕದಲ್ಲಿ ಏನಿದೆಯೋ ಪ್ರಕೃತಿ ಸಂಪತ್ತು ಅದನ್ನು ನಮ್ಮ ಜನಕ್ಕೆ ತೋರಿಸ್ಬೇಕನ್ನೋ ಒಂದು ಇಂಟೆನ್ಷನ್ನಿಂದ ಒಂದೊಂದು Cinema ಮಾಡಿದಾಗಲೂ ಒಂದೊಂದು ಕಡೆ, ಈಗ ನಾಗರಹಾವು ತಗೊಳ್ಳದಿದ್ದರೆ ಚಿತ್ರದುರ್ಗ ಬೆಟ್ಟ ಯಾವ ರೀತಿ ಪ್ರೆಸೆಂಟ್ ಮಾಡಿದ್ರಂದರೆ, ಇಲ್ಲಿ ಬಿಳಿಗಿರಿ ರಂಗಬೆಟ್ಟ, ಶ್ರೀರಂಗಪಟ್ಟಣ, ಮಡಿಕೇರಿ ಆ ಏರಿಯಾದಲ್ಲೇ ಶೂಟಿಂಗ್ ಮಾಡಿಕೊಂಡ್ರು. ಕಾಫಿ ನಾಡು
ಭುವನ ಕುಸುಮಿಸಿ ಪುಲಕಿಸಿ ಮರಳಿಸಿ ಕೋಟಿ ಕೋಟಿ ಸಲ ಹೊಸಯಿಸಿತು.
ಭುವನ ಕುಸುಮಿಸಿ ಪುಲಕಿಸಿ ಮರಳಿಸಿ ಕೋಟಿ ಕೋಟಿ ಸಲ ಹೊಸಯಿಸಿತು.
ಅಲ್ಲಿ ಶೂಟಿಂಗ್ ಮಾಡಿರೋದ್ರಿಂದ ಆದ ಒಂದು ಲಾಭ ಅಂದರೆ ಆ ಪ್ರಕೃತಿ ಸೌಂದರ್ಯವನ್ನು ಕ್ಯಾಮರಾದಲ್ಲಿ ಸೆರೆ ಹಿಡುವಂಥ ಸಂದರ್ಭ. ಹೀಗೆ ಹೋಗ್ತಾಯಿದ್ರು, ಲೊಕೇಶನ್ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಒಂದು ಗುಡ್ಡ, ಇಳಿಜಾರಾದ ಜೌಗಿನ ಒಂದು ಗುಡ್ಡ, ಚಿಕ್ಕ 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 ಹುಲ್ಲೆಲ್ಲ ಬೆಳೆದಿರ್ತದೆ. ಸುಮ್ಮನೆ ಹಾಗೆ ನಡ್ಕೊಂಡು ಬಂದರು, ಮೇಲೆ ಗುಡ್ಡದಿಂದ ಕೆಳಗೆ ನಡ್ಕೊಂಡು ಬಂದರು. ಅದೇನು ಅವರ ಕಲ್ಪನೆ ಎಲ್ಲೆಲ್ಲಿ ಗರಿಗೆದಿರುತ್ತೆ ಅನ್ನೋ ಗೊತ್ತಲ್ಲ. ಕಲ್ಪನೆ ಅಂತ ಹೇಳುವಾಗ Kalpana, Kalpana ಬಿಟ್ಟರೆ Sharapanjara ಏನಿದೆ? ಪುಟ್ಟಣ್ಣ ಮತ್ತು Kalpana ಬಿಟ್ಟರೆ Sharapanjara ಏನೂ ಇಲ್ಲ. ಸೊ ಕಲ್ಪನನ್ನು ಇಲ್ಲಿ ಉಪಯೋಗಿಸ್ಕೊಂಡು, ಈ ಸೀಕ್ವೆನ್ಸ್ನಲ್ಲಿ ಉಪಯೋಗಿಸ್ಕೊಂಡು ಏನಾದರೂ ವಿಶೇಷವಾದ್ದನ್ನು ಮಾಡಬೇಕು ಅಂತ ಯೋಚನೆ ಮಾಡಿ, ಆಗ ಅವರಿಗೆ ಹೊಳೆದಿದ್ದು ಅದೇ ಕಿತ್ತಳೆ ನಾಡು ಮಡಿಕೇರಿ. ಮಡಿಕೇರಿಯಲ್ಲಿರುವ ಕಿತ್ತಳೆಯನ್ನು ಯೂಸ್ ಮಾಡಬೇಕು, ಅದು ಕಲರ್ಫುಲ್ಲಾಗಿ ಬರಬೇಕು. ಅಂದರೆ ಜೌಗುನಲ್ಲಿ ತುತ್ತ ತುದಿಯಲ್ಲಿ ಲಾರಿಯಲ್ಲಿ ತಂದು ಅದನ್ನು ಸುರಿಬೇಕು. ಸುರಿದಾಗ ಬರುವ ಎಫೆಕ್ಟ್ ನಮ್ಮಲ್ಲಿ ಒಂದು ಹಾಡನ್ನು ಚಿತ್ರೀಕರಣ ಮಾಡಬೇಕು ಅಂತ ಒಂದು ಕಲ್ಪನೆ ಪುಟ್ಟಣ್ಣನಿಗೆ. ಇಂಥದ್ದೇ ಅತಿಯಾದ ಕಲ್ಪನೆಗಳವರಿಗೆ. ದುಡ್ಡು ಇದೆಯೋ ಇಲ್ಲೋ, ನಾನು ಇದು ಮಾಡಬೇಕು ಮಾಡಬೇಕಷ್ಟೆ, ಅದಕ್ಕೆ ತಕ್ಕ ಹಾಗೆ ನೀವು ದುಡ್ಡು ಹೊಂದಿಸಲೇಬೇಕು ಪ್ರೊಡ್ಯೂಸರ್ ಅಂತ ಒಂದು ಧೈರ್ಯ ಅಂತ ಪುಟ್ಟಣ್ಣ ಕಣಗಾಲ್ ಡೈರೆಕ್ಟರ್ ಅವರು. ಸೊ ಯಥಾ ಪ್ರಕಾರ ಆ ಸುದ್ದಿ ಹೇಗೆ ಹೋಯ್ತೋ ಗೊತ್ತಿಲ್ಲ, ಪುಟ್ಟಣ್ಣ ಈ ಥರ ಯೋಚನೆ ಮಾಡಿದ್ದಾರೆ ಅಂತೇಳಿ ಪತ್ರಕರ್ತರಿಗೆ ಮುಟ್ತು. ಪತ್ರಕರ್ತರಿಂದ ಪತ್ರಿ ಪತ್ರಿಕೆಗಳಲ್ಲಿ ಪ್ರಿಂಟ್ ಆಯಿತು. ಓ, ಇವರು ಎಲ್ಲ ಬೋಳಿಸ್ತಾ ಇದ್ದಾರೆ ಪುಟ್ಟಣ್ಣ, ಏನು ರಾ ಲಾರಿಗಟ್ಟಲೆ ಕಿತ್ತಳೆ ಹಣ್ಣು ತಂದು ಗುಡ್ಡದಿಂದ ಸುರಿಯೋದಂತೆ, ಅದು ದುಡ್ಡನ್ನೇ ಸುರಿದ ಹಾಗೆ, ಅದಕ್ಕಾಗಿ ಖರ್ಚು ಮಾಡಬೇಕು, ಬಜೆಟ್ ಮೀರೋಗುತ್ತೆ. ಸೊ ಯಾರು ಇದಕ್ಕೆ ಹೊಣೆ, ಪುಟ್ಟಣ್ಣ ಯಾಕೆ ಈ ಥರ ಎಲ್ಲ ಯೋಚನೆ ಮಾಡ್ತಾರೆ ಅಂತ ಏನೇನೋ ಅದರ ವಿರುದ್ಧವಾಗಿ ಪ ನೆಗೆಟಿವ್ ಆಗಿ ಸುದ್ದಿಗಳು ಬಂತು. ಆದರೆ ಪುಟ್ಟಣ್ಣ ಅದನ್ನು ಕ್ಯಾರೆ ಮಾಡಿಲ್ಲ. ಯಾರು ಏನೇ ಮಾತಾಡಿದರೂ ನನ್ನ ಕಲ್ಪನೆಯಲ್ಲಿ ಏನಿದೆಯೋ ಅದು ಬರಲೇಬೇಕು ಅಂತೇಳಿ Kalpana ಅವರು ಎರಡು ಮಕ್ಕಳನ್ನು ಒಂದು ಒಂದು ಪುಟ್ಟ ಆಟಿಕೆ ಅದರಲ್ಲಿ ಕೂರಿಸ್ಕೊಂಡು ಎಳ್ಕೊಂಡು ಬರುವಂಥ ಒಂದು ಸೀಕ್ವೆನ್ಸ್. ಅದೇ ಮಕ್ಕಳು ಆ ಗುಡ್ಡದ ಸುತ್ತ ಓಡಾಡ್ತಾ ಇರ್ತದೆ. ಆಗ ಅಲ್ಲಿ ಅಲ್ಲಿಂದ ಲಾರಿಯಿಂದ ಕಿತ್ತಳೆ ಹಣ್ಣನ್ನು ಸುರಿಯೋದು. ಅದು ಒಂದೆರಡು ಲಾರಿಯ, ಎಂಟು ಲಾರಿ ತುಂಬ ಕಿತ್ತಳೆ ಹಣ್ಣು ತರಿಸಿದ್ದಾರೆ. ಅದು ಮೇಲಿಂದ ಬೀಳುತ್ತೆ, ಬಿದ್ದಾಗ ಶೂಟ್ ಮಾಡಬೇಕು, ಬಿದ್ದಿದ್ದನ್ನು ಎಕ್ಕಿ ತಂದು ಮತ್ತೆ ಲಾರಿಯಲ್ಲಿ ತುಂಬಿಸ್ಕೊಂಡು ಮತ್ತೆ ಸುರಿಬೇಕು. ಫೋರ್ ಡೇಸ್ ಆ ಒಂದು ಹಾಡನ್ನು, ಮೇಘ ಸಂದೇಶ, ಸಂದೇಶ ಮೇಘ ಸಂದೇಶ ಅಂತ ಹಾಡೇನು ಬರ್ತದೋ ಆ ಹಾಡಿಗಾಗಿ ಪಟ್ಟ ಶ್ರಮ ಇದು.
ಮೇಘ ಸಂದೇಶ ಆಶಾ ಜೀವನ ಮೇಘ ಸಂದೇಶ ಸಂದೇಶ ಮೇಘ ಸಂದೇಶ.
ಎಂಟು ಲಾರಿ ಎಂಟು ಲಾರಿ ಒಂದು ಸಲ ಕೆಳಗೆ ಹಾಕಿದ್ರು ನಡೀತದೆ, ಮತ್ತೆ ಅದನ್ನು ಎತ್ಕೊಂಡೋಗಿ ಲಾರಿಯಲ್ಲಿ ತುಂಬಿಸ್ಕೊಂಡು ಮತ್ತೆ ವಾಪಸ್ ಹಾಕಬೇಕು, ಆ ರೀಟೇಕ್. ಇದೆಲ್ಲ ನೋಡ್ತಾ ಇದ್ದರೆ ಮತ್ತೆ ವಾಪಸ್ ಸುದ್ದಿ ಹೋಯಿತು ಬೆಂಗಳೂರಿಗೆ. ನಿರ್ಮಾಪಕರು ಅಲ್ಲಿಗೆ ಮುಗಿ ಮುಗಿಸ್ತಾರೆ ಈ ಪುಟ್ಟಣ್ಣ ಅಂತೇಳಿ ನೆಗೆಟಿವ್ ಸುದ್ದಿಗಳು ಬರಲಿಕ್ಕೆ ಶುರು ಆಯಿತು. ಯಥಾ ಪ್ರಕಾರ ಪುಟ್ಟಣ್ಣ ಕೇರ್ ಮಾಡಿಲ್ಲ. ಬಟ್ ಆ ಸೀಕ್ವೆನ್ಸ್ ಹೇಗೆ ಬಂತಂದರೆ ಹಾಡು ಅದು ನೋಡ್ತಾ ಇದ್ದರೆ ಕಣ್ಣಿಗೆ ಹಬ್ಬ ಅದು. ಸೊ ಆ ಹಬ್ಬವನ್ನು ಪುಟ್ಟಣ್ಣ ಮೊದಲೇ ನೋಡಿಬಿಟ್ಟಿದ್ದರು. ಅವರ ತಲೆಯಲ್ಲಿ, ಅವರ ಮಿದುಳಲ್ಲಿ Cinema ಇತ್ತು, ಈ ಥರ ಬರಬೇಕು ಅಂತೇಳಿ. ಆ ಥರನೇ ಶೂಟ್ ಮಾಡಿದ್ದಾರೆ. ಅದು ಬೇರೆ ಬೇರೆ ರೀತಿಯಲ್ಲಿ ಪುಟ್ಟಣ್ಣನಿಗೆ ಎಫೆಕ್ಟ್ ಆದರೂ ಕೂಡ ಅದನ್ನು ಕೇರ್ ಮಾಡದೆ ನಿರ್ಮಾಪಕರಿಗೆ ಹಠ ಹಿಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆ ಕಂಡ Cinema Sharapanjara. ಹತ್ತು ಲಕ್ಷ ಖರ್ಚಾಯಿತು ಅಂತ ಹೇಳಿದ್ವಿ ಬಜೆಟ್ ಅದರದ್ದು. ಈಗ ಈ ಐವತ್ನಾಲ್ಕು ವರ್ಷಗಳಲ್ಲಿ ಈ ಹತ್ತು ಲಕ್ಷ ಬಹುಶಃ ಹತ್ತು ಕೋಟಿ ಆಗಿರ್ಬೋದೇನೋ. ಅಂದರೆ ಈಗಿನ ಲೆಕ್ಕಾಚಾರದಲ್ಲಿ ನಾವು ಹೇಳ್ಬೋದು ಇದು ಕೋಟಿ Cinema ಅಂತ, ಕೋಟಿಗಟ್ಟಲೆ ವ್ಯಯ ಮಾಡಿದ್ದ Cinema ಅಂತೇಳಿ ಧಾರಾಳವಾಗಿ ಹೇಳ್ಬೋದು. ಬಟ್ ಅಷ್ಟು ರಿಚ್ನೆಸ್ ಇದೆ, ಅಷ್ಟು ರಿಚ್ನೆಸ್ ಇದೆ Cinema ನೋಡ್ತಾ ಇದ್ದಾಗೆ. ಯಾವುದೇ ಸೀಕ್ವೆನ್ಸು ನೋಡಿ ಕಲರ್ಫುಲ್ಲಾಗಿ ಅದು ಹೇಗೆ ಕಣ್ಣಿಗೆ ಒಂದು. ಈ ಸಿ ಈ ಸಿನಿಮಾದಲ್ಲಿ ಯಾವ ಫೈಟ್ ಇಲ್ಲ, ಯಾವ ವಿಲ್ಲನ್ ಇಲ್ಲ, ವಿಲ್ಲನ್ ಪಾತ್ರಗಳಾಗಿ ಬರ್ತಾರೆ ಹೊರತು ಭಾವುಕವಾಗಿ ಅದರಲ್ಲಿ ವಿಲ್ಲನ್ ಕಣ್ಣು ತಿರುಗಿಸೋ, ಕಣ್ಣು ಕೆಂಪಾಗಿಸೋ ಯಾವುದೂ ಇಲ್ಲ ಶರಪಂಜರದಲ್ಲಿ. ಶರಪಂಜರದ ಮೇಯ್ನ್ ಇರೋದೇ Kalpana. Kalpana ಆಯ್ಕೆ ಮಾಡಿಕೊಂಡಿದೆ ಆ ಕಾರಣಕ್ಕಾಗಿ. ಆ ಡೈಲಾಗ್ ಹೇಳೋ ರೀತಿ ನಮಗೆ ಈಗ ನೋಡ್ತಾ ಇದ್ದರೆ ಸ್ವಲ್ಪ ನಾಟಕೀಯ ಅಂತ ಅನಿಸ್ಬೋದು Kalpana ಅವ್ರದ್ದು. ಈಗಿನ ಪೀಳಿಗೆ ಯಾವ ನಾಯಕಿ ನಟಿಯರು ಯಾರಿದ್ದಾರೋ ಅವರು ಆರಂಭದಲ್ಲಿ ಬಂದಾಗ ಅವ್ರ ಹತ್ರ ಕೇಳ್ಬೋದು ಧಾರಾಳವಾಗಿ, ನೀವು ಎಂಥ ಪಾತ್ರವನ್ನು ಇಷ್ಟಪಡ್ತೀರಿ ಅಂತ ಹೇಳಿದರೆ ಯಾರೇ ಹುಡುಗಿಯರು, ಯಾವ ಯಾರೇ ನಾಯಕರು ಹೇಳೋ ಹೆಸರು Kalpana. ಶರಪಂಜರದ Kalpana ಸಿಕ್ಕಂಥ ಪಾತ್ರ ಸಿಕ್ಕಿದರೆ ನನ್ನ ಜನ್ಮ ಸಾರ್ಥಕ ಅಂತ ಹೇಳ್ತಾರೆ. ಅಂದರೆ ಆ ಮಟ್ಟಕ್ಕೆ ಆ ಸಿನಿಮಾನ ತೊಗೊಂಡೋಗುವಂಥ ಒಂದು ಅಭಿನಯ ಚಾತುರ್ಯ ಕಲ್ಪನೆಗಿತ್ತು.
ಸೊ Kalpana ಮನೆ ಮಾತಾದ್ದು ಈಗ ಅದು ದಾಖಲೆ, ಈಗ ಅದು ರೆಕಾರ್ಡಾಗಿಯೇ ಉಳಿದಿದೆ. Kalpana ಎಲ್ಲರ ಮೆಚ್ಚಿನ ನಟಿ. ಎಲ್ಲರಿಗಿಂತ ಹೆಚ್ಚಾಗಿ ಪುಟ್ಟಣ್ಣವರು ಆಸೆಪಟ್ಟು ಇಷ್ಟಪಟ್ಟು ಈ ಸಿನಿಮಾದಲ್ಲಿ ಹಾಕ್ಕೊಂಡು ಮಾಡಿದರು Cinema. ಇದು ಸೈಕಲಾಜಿಕಲ್ Cinema ಅಂತ ಮೊದಲು ಹೇಳಿದ್ದೀನಿ. ಅದು ಏನು ವಿವಾಹ ಪೂರ್ವದಲ್ಲಿರುವಂಥ ಸಂಬಂಧ, ಆ ಸಂಬಂಧಕ್ಕೆ ಸಂಬಂಧಪಟ್ಟು ಒಂದು ಹಾಡು. ಅಲ್ಲಿ ಒಂದು ಡೈಲಾಗ್ ಬರುತ್ತೆ, ಕಾವೇರಿ ನದಿ ಅದು ಪವಿತ್ರ ನದಿ, ಅಲ್ಲಿ ಯಾಕೆ ನಾಯಕಿ ಕೂತ್ಕೊಂಡು ನಾನು ಕಳ್ಕೊಂಡೆ, ಎಲ್ಲವನ್ನು ಕಳ್ಕೊಂಡೆ, ಇಲ್ಲೇ ಕಳ್ಕೊಂಡೆ, ಇಲ್ಲೇ ಕಳ್ಕೊಂಡೆ ಅಂತೇಳಿ ಹೇಳುವಂಥ ಒಂದು ಡೈಲಾಗ್. ಬಹುಶಃ ಈಗಿನ ಪೀಳಿಗೆ ಅದನ್ನು ತಮಾಷೆಯಾಗಿ ತಗೊಳ್ಬೋದೇನೋ, ಏನು ಕಳ್ಕೊಂಡ್ರು, ಎಲ್ಲವನ್ನೂ ಸೂಚ್ಯವಾಗಿ ಹೇಳುವಂಥ ಪುಟ್ಟಣ್ಣ ಇಲ್ಲೂ ಕೂಡ ಸೂಚ್ಯವಾಗಿ ಹೇಳಿ ಅದರ ಅರ್ಥವನ್ನು ಪ್ರತಿಬಿಂಬಿಸಿದ್ದಾರೆ. Kalpana ಹಾಗೆ ಹೇಳಿ ಅಲ್ಲಿ ಅಳೋದು, ಆ ಕಾವೇರಿ ನದಿಯ ನೀರು ತುಂಬ ಇರಲ್ಲ, ಬರೀ ನೀರು ಬರಿದಾಗಿರ್ತದೆ, ಅಂಥ ಜಾಗದಲ್ಲಿ ಹೋಗಿ ಇಲ್ಲೇ ನಾನು ಎಲ್ಲವನ್ನು ಕಳ್ಕೊಂಡೆ ಅಂತೇಳಿ, ಎಲ್ಲವನ್ನು ಅಂತ ಹೇಳಿದ್ರು, ಶೀಲವನ್ನು ಅಂತೇಳಿ ಎಲ್ಲೂ ಅದನ್ನು ಹೇಳಲಿಕ್ಕೆ ಹೋಗಿಲ್ಲ, ಎಲ್ಲವನ್ನು ಕಳ್ಕೊಂಡೆ ಅಂತೇಳಿ ಹೇಳಿ ಅದು ಅಳೋದು. ಆ ಸೀಕ್ವೆನ್ಸನ್ನು ತುಂಬ ಅದ್ಭುತವಾಗಿ ಸೂಚ್ಯವಾಗಿ ತೆಗೆದಿದ್ದಾರೆ ಪುಟ್ಟಣ್ಣ ಕಣಗಾಲವರು. ಅಲ್ಲಿ ಒಂದು ಹಾಡು ಬರ್ತದೆ ಸಿನಿಮಾದಲ್ಲಿ, Sharapanjara ಸಿನಿಮಾದ ಒಂದು ಹಾಡು, ಅದು ಕೊಡಗಲ್ವಾ, ಕೊಡಗಿನ ಕಾವೇರಿ ನೀ ಬೆಡಗಿನ ವೈಯಾರಿ ಅಂತೇಳಿ.
ಕೊಡಗಿನ ಕಾವೇರಿ
ಕಾವೇರಿ ನೀ ಬೆಡಗಿನ ಬೈಯಾರಿ,
ಕನ್ನಡ ಕುಲನಾರಿ,
ಕಾವೇರಿ ನೀ ಒಲವಿನ ಸಿಂಗಾರಿ.
ಈ ಹಾಡು ಕಾವೇರಿ ನದಿಯನ್ನು ಪ್ರತಿಬಿಂಬಿಸೋದು ಹೌದು, ಕಾವೇರಿ ನದಿಯ ಬಗ್ಗೆ ಬರೆದಿರೋದು ಹೌದು, ಆದರೆ ಅದರ ಅರ್ಥ ಬೇರೆ ರೀತಿಯಲ್ಲಿ ಪ್ರತಿಫಲಿಸಲಿ ಅಂತೇಳಿ ಪುಟ್ಟಣ್ಣನವರಿಗೆ ಒಂದು ಆಸೆ. ಪುಟ್ಟಣ್ಣ ಕಾವೇರಿ ಮಾತೆಯನ್ನು ಅಂದರೆ ಕಾವೇರಿ ನದಿಯನ್ನು ಎಷ್ಟು ಇಷ್ಟಪಟ್ಟರಂದರೆ, ಅವರ ಕಣಗಾಲ್ ಗ್ರಾಮದಲ್ಲಿ ಪಕ್ಕದಲ್ಲೇ ನದಿ ಹರಿತಾ ಇದೆ, ಕಾವೇರಿ ನದಿ. ಅಲ್ಲಿ ಕಾವೇರಿ ನದಿಯನ್ನು ಹೋಲಿಸಿಕೊಂಡು ಈ ಪ್ರಣಯ ಗೀತೆ ಅದು. ಈ ಗೀತೆ ಕೊಡಗಿನ ಕಾವೇರಿ ನೀ ಬೆಡಗಿನ ವೈಯಾರಿ ಒಂದು ಪ್ರಣಯ ಗೀತೆ ಅಂತೇಳಿ ನಿಮಗೆಲ್ಲಾದರೂ ಗೊತ್ತಾಗುತ್ತಾ? ಪೂರ್ತಿ ಹಾಡು ಕೇಳಿದರೆ, ಅದರ ಒಳಗೆ ನುಗ್ಗಿದ್ರೆ ಅದೊಂದು ಪ್ರಣಯ ಗೀತೆ ಅಂತೇಳಿ ಅರ್ಥ ಆಗುತ್ತೆ. ಕಾವೇರಿ ಪುಟ್ಟಣ್ಣ ಪಾರಿಗೆ ತಾಯಿ ಹೌದು, ಪ್ರೇಯಸಿ ಹೌದು, ಅಕ್ಕ ಹೌದು, ತಂಗಿ ಎಲ್ಲನೂ ಹೌದು ಕಾವೇರಿ. ಆ ದೃಷ್ಟಿಯಿಂದ ಇಟ್ಕೊಂಡು ಈ ಹಾಡನ್ನು ಬರೆಸಲಿಕ್ಕೆ ಹೇಳಿರೋದು ಪುಟ್ಟಣ್ಣ ಕಣಗಾಲವರು.
ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ, ಇವರು ಪುಟ್ಟಣ್ಣ ಕಣಗಾಲ್, ಅವರು ಕಣಗಾಲ್ ಪ್ರಭಾಕರ ಶಾಸ್ತ್ರಿ. ಇವರು ಪುಟ್ಟಣ್ಣ ಕಣಗಾಲ್ ಅವರ ಅಣ್ಣ, ಸೋದರ. ಅವರ ಕೈಯಲ್ಲಿ ಈ ಹಾಡನ್ನು ಬರೆಸಿರೋದು. ಹೀಗೀಗೆ ಬೇಕಪ್ಪ, ಅದು ಪ್ರಣಯಗೀತೆ ಹೇಗಿರಬೇಕು ಆಗಿರಬೇಕು ಮತ್ತು ಕಾವೇರಿಗೆ ಆ ಗೌರವ ಸಲ್ಲಬೇಕು, ಯಾವ ಕಾರಣಕ್ಕೂ ಅದೊಂದು ಅಶ್ಲೀಲ ಎಲ್ಲೂ ಕೂಡ ನುಸುಳಬಾರ್ದು, ಅದ್ಭುತವಾಗಿ ಪದಗಳನ್ನು ಜೋಡಿಸ್ಕೊಂಡು ಒಂದು ಹಾಡು ಬರಿಕೊಡು ಅಂತೇಳಿ ಅಣ್ಣನ ಹತ್ರ ಹೇಳಿರೋದು. ಈ ಅಣ್ಣ ಪ್ರಭಾಕರ ಶಾಸ್ತ್ರಿ ಅದ್ಭುತ, ತುಂಬ ದೊಡ್ಡ ವ್ಯಕ್ತಿ. ದೊಡ್ಡ ವ್ಯಕ್ತಿ ಅಂದರೆ ರಂಗಭೂಮಿಯಲ್ಲಾಗಲಿ ಸಿನಿಮಾ ರಂಗದಲ್ಲಾಗಲಿ ದೊಡ್ಡ ಹೆಸರು ಮಾಡಿದವರು ಕಣಗಾಲ್ ಪ್ರಭಾಕರ ಶಾಸ್ತ್ರಿ. ಅವರು ಬರೆದಿರುವ ಹಾಡಾಗಲಿ, ಅವರು ಬರೆದಿರುವ ಸಂಭಾಷಣೆ ಆಗಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆಯಾಗಿ ಉಳಿತದೆ. ಅವರು ರಂಗಭೂಮಿಯಲ್ಲಿದ್ದವರು, ಬಿ ಆರ್ ಪಂತುಲು ಜೊತೆ ಇದ್ದಾಗ. ಆಗ ಒಂದು ನಾಟಕ ಪ್ರಚಂಡ ರಾವಣ ಅಂತೇಳಿ, ಅದರಲ್ಲಿ ಆ್ಯಕ್ಟ್ ಮಾಡಿದಂತಹ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯ ಹೆಸರು ಸದಾನಂದ ಸಾಗರ್ ಅಂತೇಳಿ. ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು. ಆ ಪ್ರಚಂಡ ರಾವಣ ನೋಡಿ, ಆ ಪಾತ್ರ ನೋಡಿ, ಈ ಹುಡುಗ ನನಗೆ ಬೇಕು ಅಂತೇಳಿ ಪುಟ್ಟಣ್ಣನಿಗೆ ಅನಿಸ್ತು. ಸೊ ಕರ್ಕೊಂಡು ಬಂದು ತನ್ನ ಸಿನಿಮಾದಲ್ಲಿ ಮಾಡಿಸಿದರು. ಸೊ ಆ ಸದಾನಂದ ಸಾಗರ್ ಬೇರೆ ಯಾರೂ ಅಲ್ಲ, ವಜ್ರಮುನಿಗೆ ಮೊದಲನೇ ಹೆಸರು. ವಜ್ರಮುನಿ ಯಾವ ರೀತಿ ಮತ್ತೆ ಬೆಳೆದರು, ಯಾವ ರೀತಿ ದೊಡ್ಡ ರೀತಿಯಲ್ಲಿ ಹೆಸರು ಮಾಡಿದರು, ನಟ ಭೈರವನಾಗಿ ಯಾವ ರೀತಿ ಜನರ ಮನಸ್ಸೂರೆಗೊಂಡರು, ಅದೆಲ್ಲ ಇತಿಹಾಸಕ್ಕೆ ಸೇರಿರೋದು. ಸೊ ಅವರನ್ನು ಕರೆಸಿ ಕರೆಸಿದ್ದು ಇದೇ ನಮ್ಮ ಕಣಗಾಲ್ ಪ್ರಭಾಕರ ಶಾಸ್ತ್ರಿಗಳು. ಸೊ ಅದು ಜನಪ್ರಿಯತೆ ಆ ಹಾಡು. ಅವರ ಪೂರ್ತಿ ಪ್ಲ್ಯಾನ್ ಇದ್ದಿದ್ದೇ ಕೊಡಗಿನಲ್ಲಿ ಶೂಟಿಂಗ್ ಮಾಡ್ತಾ ಇರೋದು Sharapanjara. ಕೊಡಗಿನಲ್ಲಿ ಶೂಟಿಂಗ್ ಮಾಡ್ತಾ ಒಂದು ಕಾಡು, ಕಾಡಿನ ಸೈಡು ಶೂಟ್ ಮಾಡ್ತಾ ಇದ್ದಾರೆ. ಮಾಡ್ತಾ ಇರುವಾಗ ಇದ್ದಕ್ಕಿದ್ದಾಗೆ ಅಲ್ಲಿ ಒಂದು ಕಾಡ್ಗಿಚ್ಚು, ಕಾಡಿನಲ್ಲಿ ಕಾಡಿನಲ್ಲಿ ಕಾಡ್ಗಿಚ್ಚು ಶುರುವಾಯಿತು. ಕಾಡ್ಗಿಚ್ಚು ಭಾರಿ ಭಯಂಕರ ಜ್ವಾಲೆ, ಹೊಗೆ ಎಲ್ಲ ತುಂಬಿತು. ಯೂನಿಟ್ನ ಎಲ್ಲ ಹುಡುಗರು ಓಡ್ಬಿಟ್ರು. ಏನು ಅಪಾಯ ತಂದು ಅಪಾಯ ತಪ್ಪಿದಲ್ಲ, ನಾವು ಇದರಲ್ಲಿ ಬೆಂಕಿಗೆ ಆಹುತಿ ಆಗಿಬಿಡ್ತೇವೆ ಅಂತ ಭಯದಲ್ಲಿ. ಆದರೆ ಪುಟ್ಟಣ್ಣ ನಿಶ್ಚಲವಾಗಿ ಅಲ್ಲಿ ನಿಂತುಕೊಂಡು ಒಂದೇ ಒಂದು ಮಾತು ಕ್ಯಾಮ್ರಾಮನ್ನಿಗೆ ಹೇಳಿದರು, ಈಗ ಡಿ ವಿ ರಾಜಾರಾಮ್ ಅವರಿಗೆ ಒಂದು ಮಾತು ಹೇಳಿದ್ರಿಂದ, ನೀವು ಇದನ್ನು ಶೂಟ್ ಮಾಡಿ ಅಂತೇಳಿ. ನೋಡಿ, ಒಬ್ಬ ಡೈರೆಕ್ಟ್ರಿಗೆ ಆ ಸ್ಪಾಂಟೇನಿಯಸ್ ಆಗಿ ಆ ಒಂದು ಇದನ್ನು ಯಾವ ರೀತಿ ಅವರು ಕಲ್ಪಿಸ್ತಾರೆ ಅಂತ ಹೇಳಿದರೆ, ಅಪಾಯ ಕಟ್ಟಿಟ್ಟ ಬುತ್ತಿ, ಅದು ಈ ಕಡೆ ಬಂದರೆ ಬೆಂಕಿ ಇವರನ್ನು ಬಲಿ ತಗೊಂಡ್ಬಿಡ್ತದೆ, ಅದರಲ್ಲೂ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡಿ ಅಂತೇಳಿ ಹೇಳಿದರು. ರಾಜಾರಾಮ್ ಹಾಗೆ ಮಾಡಿದರು. ಅವರು ಅಷ್ಟೇ ಸ್ಪೋರ್ಟಿವ್, ಅಪಾಯ ಬಂದಿರಲಿ ಬರಲಿಲ್ಲ, ನಮ್ಮ ಉದ್ಯೋಗ, ನಮ್ಮ ನಮ್ಮ ಕೆಲಸ ಏನಿದೆಯೋ, ಪ್ರೊಫೆಷನ್ ಏನಿದೆಯೋ ಅದಕ್ಕೆ ನ್ಯಾಯ ಸಲ್ಲಬೇಕು ಅಂತೇಳಿ ಅದಷ್ಟನ್ನು ಶೂಟ್ ಮಾಡಿ ತೆಗೆದುಕೊಂಡಿಟ್ರು. ವೇಸ್ಟ್ ಆಗಬಾರ್ದಲ್ಲ. ಬಟ್ ಅದು ಶೂಟ್ ಮಾಡುವಾಗಲೇ ಪುಟ್ಟಣ್ಣಗೆ ಗೊತ್ತಿತ್ತು, ಇದು ನಾನು ಎಲ್ಲಿ ಉಪಯೋಗಿಸ್ತೇನೆ ಅಂತೇಳಿ. ಅದು ಬಿಳಿಗಿರಿ ರಂಗಯ್ಯ ಅಂತ ಹಾಡು, ಬಿಳಿಗಿರಿ ರಂಗಯ್ಯ ಆ ಹಾಡಿಗೆ ಇದನ್ನು ಯೂಸ್ ಮಾಡ್ತಾರೆ. ಹೇಗೆ ಬೆಟ್ಟದ ಕಾಡ್ಗಿಚ್ಚು ದೀಪವೇ, ಬಿರುಗಾಳಿ ಕೆಂದೂಳಿ ಧೂಪವೇ ಅಂತೇಳಿ. ನೋಡಿ ಆ ಪದಗಳು ಯಾವ ರೀತಿ ಬಂತು ಅಂತೇಳಿ. ಅದು ಮೊದಲೇ ಬರೆದಿರುವ ಹಾಡು.
ರಂಗನಾಯಕಿಯ ಚೆಂದುಳ್ಳಿ ಚೆಲುವಯ್ಯ ಬಿಳಿಗಿರಿ ರಂಗಯ್ಯ.
ಇಲ್ಲಿ ಸಿಕ್ಕಿದ್ದು ಕಾಡ್ಗಿಚ್ಚು, ಅದಕ್ಕೂ ಇದಕ್ಕೂ ತಾಳೆ ಹಾಕ್ಕೊಂಡು ದೃಶ್ಯ ನಾವು ಏನು ಕೇಳ್ತೇವೋ ಅದು ಕಣ್ಣಾರೆ ಕಾಣುವಂಥ ಒಂದು ದೃಶ್ಯ ಆಗಿ ಅದನ್ನು ಯೂಸ್ ಮಾಡಿಕೊಂಡ್ರು, ವೇಸ್ಟ್ ಮಾಡಲಿಲ್ಲ. ಆ ಕಾಡ್ಗಿಚ್ಚು ಕೂಡ ಆ ಸಾಂದರ್ಭಿಕವಾಗಿ ಅದನ್ನು ಯೂಸ್ ಮಾಡಿದ್ರಿಂದ ತುಂಬ ರಿಚ್ ಆಗಿ ನಮಗೆ ಕಾಣ್ತು. ಸೊ ಇದು ಪುಟ್ಟಣ್ಣ ಆಗಿರೋದಕ್ಕೆ ಇದನ್ನು ಮಾಡಿದರು, ಇಲ್ಲಾಂದರೆ ಎಲ್ಲ ಪ್ಯಾಕಪ್ ಮಾಡಿಕೊಂಡು ಬೆಂಗಳೂರಿಗೆ ಬಂದುಬಿಡ್ತಿದ್ದರು ನನ್ನ. ಅದು that is Puttanna.
ತುಗದ ಹೂವು ಮಲ್ಲಿಗೆಯೇ, ಅತ್ತಿಯ ಹಣ್ಣು ಅಂಜೂರವೇ. ಮುತ್ತುಗದ ಹೂವು ಮಲ್ಲಿಗೆಯೇ, ಅತ್ತಿಯ ಹಣ್ಣು ಅಂಜೂರವೇ.
ಪುಟ್ಟಣ್ಣನಿಗೂ ನಟ Shivaram ಅವರಿಗೂ ಅವಿನಾಭಾವ ಸಂಬಂಧ. ಯಾವುದೇ ಸಿನಿಮಾದ ಶೂಟಿಂಗ್ ಇರಲಿ, ಪುಟ್ಟಣ್ಣ Shivarama Shivarama ಅಂತ ಕರ್ ಕರೆದ್ಬಿಡ್ತಾರೆ. ಕರೆದ್ಬಿಟ್ಟು ಅದರ ಎಲ್ಲನ ಇಡೀ ಆ್ಯಕ್ಚುಲಿ Sharapanjara ಸಿನಿಮಾದ ಪ್ರೊಡಕ್ಷನ್ ಎಲ್ಲ ನೋಡ್ಕೊಂಡಿರೋದು ಶಿವರಾಮಣ್ಣ. ರಾಶಿ ಸಹೋದರರಲ್ಲೊಬ್ಬರು ರಾಮನಾಥನ್ ಮತ್ತು Shivaram, ಒಬ್ಬರು Shivaram. ಆ Shivaram ಅವರನ್ನು ನಟರಾಗಿ ಉಪಯೋಗಿಸ್ಕೋಬೋದು, ಪ್ರೊಡಕ್ಷನಿಗೆ ಸಂಬಂಧಪಟ್ಟುಕೊಂಡು ಉಪಯೋಗಿಸ್ಬೋದು. ಪುಟ್ಟಣ್ಣನಿಗೆ ಅವರು ಅವರು ಒಂದು ಬಲಗೈ ಇದ್ದಾಗೆ ಏನೇ ಮಾಡಲಿ ಪುಟ್ಟಣ್ಣನಿಗೆ ಶಿವರಾಮಣ್ಣ ಬೇಕು, ಪಾತ್ರ ಇರಲಿ ಇಲ್ಲದಿರಲಿ. ಬಟ್ ಇದರಲ್ಲಿ ಶರಪಂಜರಲ್ಲಿ ಒಂದು ಪಾತ್ರ ಇದೆ ನೋಡಿ, ಅವರಿಗೆ ಶಿವ ಬರೀ ಶಿವರಾಮನಾಗಿ ಉಳಿದಿಲ್ಲ ಸಿನಿಮಾದಲ್ಲಿ. ಆ ಪಾತ್ರ ಮಾಡಿದ ಮೇಲೆ Sharapanjara Shivaram ಆಗಿ ಉಳಿದ್ರು. ಯಾವ Shivaram ಅಂತ ಕೇಳಿದರೆ Sharapanjara Shivaram ಅಂತೇಳಿ ಹೇಳ್ತಾಯಿದ್ವಿ. ಸ್ವತಃ ಅವರೇ ಹೇಳ್ತಾಯಿದ್ರು, ಶಿವರಾಮಣ್ಣ, ನಾವು ಶಿವರಾಮಣ್ಣ ಅಂತ ಕರಿತೀವಿ. ಅವ್ರು ಹೇಳ್ತಾಯಿದ್ರು, ನಾನೇನು Sharapanjara ಸಿನಿಮಾದಲ್ಲಿ ಮಾತ್ರ ಮಾಡಿದ್ದ, ಇಷ್ಟು ನೂರಾರು ಸಿನಿಮಾದಲ್ಲಿ ಮಾಡಿದ್ದೇನೆ, ಅದೊಂದು ಮಾತ್ರ ಯಾಕೆ ಅಂಟೋಯ್ತು ನನ್ನ ಹೆಸರಿಗೆ ಅಂತೇಳಿ. ಸೊ ಅದರೊಂದು ಖುಷಿಯಲ್ಲಿ ಹೇಳ್ತಾಯಿದ್ರು. ಆ ಪಾತ್ರ ಮಂಗಳೂರು ಕನ್ನಡ
ವಿಜಯಮ್ಮನವರೇ, ಕಾವೇರಮ್ಮನವರು ಹಾಗೇ ಇದ್ದಾರೆ.
ಅಂದ್ರೆ
ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹಾರುವಷ್ಟು ಚೂಟಿಯೋ ಚೂಟಿಯಾಗಿದ್ದೀರಾ ಅಂದೆ.
ಅಡುಗೆ ಭಟ್ಟ, ಎಲೆ ಅಡಿಕೆ ಜಗಿತಾ ಮಾತಾಡೋ ಸ್ಟೈಲ್ ಇದೆಯಲ್ಲ, ಡಿಟ್ಟೋ ನೀವು ಸೌತ್ ಕನ್ನಡಕ್ಕೆ ಹೋಗಿ ನೋಡಿದರೆ ಅಡುಗೆ ಭಟ್ರಾಗಿರಲಿ ಆ ಎಲೆ ಜಗಿಯವರಾಗಲಿ ಮಾತಾಡುವ ರೀತಿ ಇದೆಯಲ್ಲ, ಅದು ಅದನ್ನು ಆ್ಯಸ್ it is imitate ಮಾಡಿದರು. ಅದು ಅಂದ್ರೆ ಹಾಸ್ಯ ಪಾತ್ರ. ಹಾಸ್ಯ ಪಾತ್ರ ಜನ ಮೆಚ್ಚಿದರು, Sharapanjara Shivarama ಆದರು.
Shivaram ಅಂದರೆ ಪುಟ್ಟಣ್ಣನಿಗೆ ಆಪ್ತ, ಪರಮಾಪ್ತ ಅಂತ ಎಲ್ಲ ಯೂನಿಟ್ನ ಎಲ್ರಿಗೂ ಗೊತ್ತಿತ್ತು. ಪುಟ್ಟಣ್ಣ ಹೇಳಿದ್ದಾರೆ ಅಂಥೇಳಿ ಹಾಗೆ ಬಂದವರು ದೊಡ್ಡ ದೊಡ್ಡ ನಿರ್ಮಾಪಕರು. ತಮ್ಮ ಪುಟ್ಟಣ್ಣ ಹೇಳಿದ್ದಕ್ಕಿಂತ ಹೆಚ್ಚು ದುಡ್ಡು ಕೊಡ್ತಾಯಿದ್ದರು ಸಿ ಎಸ್ ರಾಜ ಅವರಿಗೆ, ಒಂದು ಗಿಫ್ಟ್ ಥರ. ಆ ದುಡ್ಡನ್ನು ಖರ್ಚು ಮಾಡ್ತಾ ಇರಲಿಲ್ಲ, ಖರ್ಚು ಮಾಡೋ ಸಂದರ್ಭವೂ ಇರಲಿಲ್ಲ. ಎಲ್ಲ ಪುಟ್ಟಣ್ಣನ ಕ್ಯಾರಫ್ನಲ್ಲೇ ನಡೀತಾ ಇತ್ತು. ಆ ದುಡ್ಡು ಕೂಡಿಟ್ಟು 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 ಒಂದು ಅಮೌಂಟ್ ಆದಾಗ ಆತನಿಗೆ ಒಂದು ಯೋಚನೆ ಬಂತು. ಅಂದರೆ ಪುಟ್ಟಣ್ಣನ ಎಲ್ಲ ವ್ಯವಹಾರ ನೋಡ್ಕೊಂಡಿದ್ದಲ್ಲ, ಏನೇ ಕೆಲಸ, ಅಡುಗೆ ಭಟ್ಟನೇ ಆಗಿರಲಿ, ಕಾರು ಓಡಿಸೋನಾಗಲಿ, ಬಟ್ಟೆ ಒಗೆಯೋನಾಗಿರಲಿ, ಬಟ್ ಉಳಿದ ವಿಚಾರದಲ್ಲಿ ತುಂಬ ಶಾರ್ಪಾಗಿದ್ದ. ಆ ಕಾರಣಕ್ಕೆ ದುಡ್ಡನ್ನು ಕೂಡಿಟ್ಟು ಇದೊಂದು Cinema ಮಾಡಬೇಕು ಅಂತ ದೊಡ್ಡ ಆಸೆ ರಾಜ ಅವರಿಗೆ. ಅವರು ಏನು ಮಾಡಿದರು, ಆ ದುಡ್ಡನ್ನು ದುಡ್ಡನ್ನು ನಂಬಿಕೊಂಡು ತ್ರಿವೇಣಿಯವರ ಹತ್ರ, ಪುಟ್ಟಣ್ಣಗೆ ಗೊತ್ತಿಲ್ಲ, ತ್ರಿವೇಣಿಯವ್ರ ಹತ್ರ ಹೋಗಿ Sharapanjara ಕಾದಂಬರಿ ಹಕ್ಕನ್ನು ಪಡ್ಕೊಂಡ್ಬಿಟ್ರು. ಇದು ಆ್ಯಕ್ಚುಲಿ ಪುಟ್ಟಣ್ಣಗೆ ಗೊತ್ತಿರಬೇಕಾಗಿತ್ತು, ಗೊತ್ತಿಲ್ಲದೆ Sharapanjara ಬುಕ್ಕಿನ ರೈಟ್ಸನ್ನು ತೊಗೊಂಡ್ಬಿಟ್ರು. ಅದನ್ನು Cinema ಮಾಡಬೇಕು ಅಂತ. ಪುಟ್ಟಣ್ಣ ಧಾರಾಳಿ, ನಮ್ಮ ಮನೆ ಹುಡುಗ, ಅವನಿಗೆ ಹೆಲ್ಪ್ ಮಾಡಬೇಕು, ಅವನ ಮುಂದಿನ ಜೀವನಕ್ಕೆ ದಾರಿ ಆಗಬೇಕು ಅಂತೇಳಿ ಎಸ್ ಒಪ್ಕೊಂಡ್ರು. Cinema ಮಾಡೋಣ ಅಂತೇಳಿ. ಕಾದಂಬರಿ, ಸ್ಕ್ರಿಪ್ಟು ಇದೆಲ್ಲ ನಡೀತಾ ನಡೀತಾ ಇದೆ. ನಡೀತಾ ಇದ್ದಾಗ ಇದ್ದಕ್ಕಿದ್ದಾಗೆ ಯೋಚನೆ ಬಂತು, ಇವನು ಕೂಡಿಟ್ಟಣ ಎಷ್ಟು ಇರ್ಬೋದು, ಎಷ್ಟು ಲಕ್ಷ ಇರ್ಬೋದು, ಸಿನಿಮಾಕ್ಕೆ ಸಾಕಾಗುತ್ತಾ, ಅರ್ಧದಲ್ಲಿ ನಿಂತ್ಬಿಟ್ರೆ ನನ್ನ ಮರ್ಯಾದೆ ಪ್ರಶ್ನೆ ಅಂಥೇಳಿ ಕೆ ಸಿ ಎನ್ ಗೌಡರು, ಅದೇ ದೊಡ್ಡಬಳ್ಳಾಪುರದ ರೇಷ್ಮೆ ವ್ಯಾಪಾರಿ ಇದ್ದಾರಲ್ಲ, ಅವ್ರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು Cinema ಮಾಡ್ತಾಯಿದ್ದೀನಿ, ಈ ಸಿ ರಾಜ ಅಂತೇಳಿ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ನೀವು ಇದಕ್ಕೆ ಫೈನಾನ್ಸ್ ಮಾಡಬೇಕು ಅಂತೇಳಿ. ಅವರು ಒಪ್ಕೊಂಡ್ರು. ಪುಟ್ಟಣ್ಣನ ಮೇಲೆ ನಂಬಿಕೆ ಇಟ್ಕೊಂಡು. ಒಂದು ವೇಳೆ ಗೌಡ್ರು, ಕೆ ಸಿ ಎನ್ ಗೌಡ್ರು ಒಪ್ಪದೇ ಇರ್ತಿದ್ರೆ ಆ ಸಿನಿಮಾದ ಗತಿ ಏನಾಗ್ತಿತ್ತು ಅಂತ ಗೊತ್ತಿಲ್ಲ. ಅದೃಷ್ಟಕ್ಕೆ cinema super super duper hit ಆಯಿತು. ಅದು ಇಪ್ಪತ್ತೈದು ಇಪ್ಪತ್ತೈದು ವಾರ ಓಡೋದಂದರೆ ಹುಡುಗಾಟ ಅಲ್ಲ, ಇಪ್ಪತ್ತೈದು ವಾರ ಓಡ್ತು. ರಾಜ ಅವರಿಗೆ ದೊಡ್ಡ ಹೆಸರು ಬಂತು, ದೊಡ್ಡ ಗಂಟು ಬಂತು. ಮನುಷ್ಯ ಬದಲಾಗೋದು, ಈ ಅಲ್ಪನಿಗೆ ಐಶ್ವರ್ಯ ಬಂದರೆ ಅಂತೇಳಿ ಆ ಗಾದೆ ಹೇಗೆ ಸೃಷ್ಟಿಯಾಯಿತು ಅಂತ ಗೊತ್ತಿಲ್ಲ. ಈ ರಾಜರಿಗೆ ಅದೇ, ಸಿ ಎಸ್ ರಾಜ ಪ್ರೊಡ್ಯೂಸರಿಗೆ ಅದೇ ಆಯಿತು. ದುಡ್ಡು ರಾಶಿ ರಾಶಿ ಬರ್ತಾ ಇದ್ದ ಹಾಗೆ ಯೋಚನೆಗಳು ಬೇರೆ ಬೇರೆ ಆಯಿತು. ಕಥಾ ಸಂಗಮ ಅಂತ ಒಂದು Cinema ಪ್ರೊಡ್ಯೂಸ್ ಮಾಡಿದರು. ಆ Cinema ಬೇರೆ ರೀತಿಯಲ್ಲಿ ಹೆಸರು ಬಂತು. ರಾಜ ಅವರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ತಂದುಕೊಟ್ಟದ್ದು ಆ ಎರಡು Cinema. ಸೊ ದುಡ್ಡು ಹೆಸರು ಎರಡು ಬಂದಾಗ ತಲೆ ತಿರುಗಿಬಿಡ್ತು. ರಾಜ ಕುಡ್ತಕ್ಕೆ ದಾಸ ಆದ.
ಕುಡಿತ ಮಾತ್ರ ಅಲ್ಲ, ಮಾನಿನಿಯ ಸಹವಾಸ ಆಯಿತು. ಇದೆಲ್ಲ ಗೊತ್ತಾಗ್ತಾ ಬಂತು ಪುಟ್ಟಣ್ಣನಿಗೆ. ಪುಟ್ಟಣ್ಣ ಬುದ್ಧಿ ಹೇಳಿದರು, ನೋಡಪ್ಪ ನೀನು ತುಂಬ ಬಡತನ ಇದ್ದವನು, ಈ ಮಟ್ಟಕ್ಕೆ ಬಂದಿದ್ದಿ, ಇದು ನಿನ್ನ ಶ್ರಮ, ಇದು ನಿಮ್ಮ ನಿನ್ನ ದುಡ್ಡು, ಇದನ್ನು ವೇಸ್ಟ್ ಮಾಡಬೇಡ ಅಂತ ಎಷ್ಟೇ ಬುದ್ಧಿ ಹೇಳಿದರೂ ಕೇಳಲಿಲ್ಲ. ಸೊ ಅದರ ನಂತರ ದುಡ್ಡು ಖರ್ಚಾಗ್ತಾ ಹೋಯಿತು, ಎಲ್ಲವೂ ಮುಗೀತು, ಎಲ್ಲವೂ ಮುಗೀತು. ಕುಡಿತ ಜಾಸ್ತಿ ಆಯಿತು, ಕುಡಿತಕ್ಕೆ ದುಡ್ಡಿಲ್ಲ. ಇಂಥ ಒಂದು ಹೊತ್ತಿನಲ್ಲಿ ಬೆಂಗಳೂರಿನ ಯಾವುದೋ ಒಂದು ಗಟಾರಕ್ಕೆ ಬಿದ್ದು ಆತ ಸತ್ತ ಎಂಬ ಒಂದು ಸುದ್ದಿ ಯಾವುದೋ ಒಂದು ಪತ್ರಿಕೆಯಲ್ಲಿ ಚಿಕ್ಕದಾಗಿ ಬಂತು. ಇದು ನಿಜನಾ ಅಂತ ನೀವು ಕೇಳ್ಬೋದು. ಇದು ನಿಜ ಅಂತ ಹೇಳಲಿಕ್ಕೆ ಪುಟ್ಟಣ್ಣವರ ಆತ್ಮೀಯ ಸ್ನೇಹಿತ ಡಿ ಬಿ ಬಸವೇಗೌಡರು ಅವರು ಪುಟ್ಟಣ್ಣನ ಬಗ್ಗೆ ಒಂದು ಬುಕ್ಕೇ ಬರೆದಿದ್ದಾರೆ. ತುಂಬ ದೊಡ್ಡ ಅದ್ಭುತವಾದ ಪುಸ್ತಕ, ತುಂಬ ಮೌಲ್ಯಯುತ ಪುಸ್ತಕ. ಅವರು ಇದಕ್ಕೆ ಸಾಕ್ಷಿ, ಅವರೇ ಹೇಳ್ತಾರೆ ಇದು ನಿಜ ನಡೆದಿರೋದು ಅಂತೇಳಿ. ಅಂದರೆ ದುಡ್ಡನ್ನು ಯಾವ ರೀತಿಯಲ್ಲೂ ಪಡಿಬೋದು, ಯಾವ ರೀತಿಯಲ್ಲೂ ಖರ್ಚು ಮಾಡ್ಬೋದು. ಮನುಷ್ಯನ ಜೀವನವನ್ನು ತೆಗೆಯುವಂಥ ಆ ದುಡ್ಡು ಇದೆಯಲ್ಲ, ಅದು ಎಷ್ಟೇ ಹೇಳಿದರು, ಎಷ್ಟೇ ಪಾಠ ಮಾಡಿದರು, ಎಷ್ಟೇ ಬುದ್ಧಿವಾದ ಹೇಳಿದರೂ ಕೂಡ ಸಿ ಎಸ್ ರಾಜ ಕೊನೆಗೆ ಮಣ್ಣಲ್ಲಿ ಮಣ್ಣಾಗಿ ಹೋದರು. ಆದರೆ ಅವರು ನಿರ್ಮಿಸಿದ Cinema, ಪುಟ್ಟಣ್ಣ ಆಸೆಪಟ್ಟು ತಯಾರಿಸಿದ Cinema Sharapanjara ಯಾವತ್ತೂ ನಮ್ಮನ್ನು ಮರೀಲಿಕ್ಕೆ ಬಿಡಲ್ಲ. Sharapanjara she she Shivaram ಆಗಿರಲಿ, ಅವರು ಇಡೀ ಟೀಮ್ ಆಗಿರಲಿ, ಅದಕ್ಕೆ ಬೆವರು ಸುರಿಸಿದ್ದಾರೆ. ಆ Cinema ದೊಡ್ಡ ಹೆಸರು ಮಾಡಿದೆ. Sharapanjara ಇವತ್ತು ನಾವು ಏನಾದರೂ ಸಿನ್ Sharapanjara Cinema ಇವತ್ತಿಗೂ ನೋಡಿದರೂ ನಮಗೂ ಅನಿಸುತ್ತೆ, ಅಯ್ಯೋ ಯಾವ ರೀತಿ ಮಾಡಿದ್ದಾರೆ ಪುಟ್ಟಣ್ಣ ಕಣಗಾಲ್ ಅಂತ. ಉಳಿದಿರೋದು ಅದೊಂದು ಮಾತ್ರ. ಇಲ್ಲಿ ಪುಟ್ಟಣ್ಣ ಇಲ್ಲ, ಆ ಕಡೆ ಸಿ ಎಸ್ ರಾಜ ಇಲ್ಲ, ಪ್ರಭಾಕರ್ ಶಾಸ್ತ್ರಿಗಳಿಲ್ಲ, ಪಂತುಲು ಇಲ್ಲ, Kalpana ಇಲ್ಲ. ಹೀಗೆ ಎಲ್ಲ ಇಲ್ಲಗಳ ಮಧ್ಯೆ ಒಂದು ಉಂಟು ಅಂದರೆ ಅದು Sharapanjara Cinema. ಇಲ್ಲಿಗೆ Sharapanjara ಸಿನಿಮಾಕ್ಕೆ ಸಂಬಂಧಪಟ್ಟು ನಾನೇನು ಡಿಸೆಕ್ಟ್ ಮಾಡಿದ್ದೇನೋ ಅದರಲ್ಲಿ ಹಲವು ವಿಷಯ, ಕೆಲವು ಅವೈಯಕ್ತಿಕವಾದ್ದು, ಕೆಲವು ತುಂಬ ಸೀಕ್ರೆಟ್ ಆಗಿರುವಂಥದ್ದು ಅದನ್ನೆಲ್ಲ ಹೇಳಿದ್ದೀನಿ, ಡಿಸೆಕ್ಟ್ ಮಾಡಿ ಹೇಳಿದ್ದೀನಿ. ಸೊ ಇಲ್ಲಿಗೆ Sharapanjara ಸಿನಿಮಾದ ವಿವರ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾನ ಇಟ್ಕೊಂಡು ಬರ್ತೀನಿ ಡಿಸೆಕ್ಟ್ ಮಾಡಲಿಕ್ಕೆ, ಡಾಕ್ಟರ್ Cinema. ನಮಸ್ಕಾರ.